Renukaswamy ಕೊಲೆ ಕೇಸಲ್ಲಿ ಬೇಲ್ ಪಡೆದುಕೊಂಡು ಆರಾಮಾಗಿದ್ದಂಥ ಆರೋಪಿಗಳಿಗೆ ಇವತ್ತು ಸುಪ್ರೀಂ ಕೋರ್ಟ್ ಒಂದು ಕಡೆ ಚಾಟಿ ಬೀಸಿದೆ, ಬೇಲನ್ನು ರದ್ದು ಮಾಡಿದೆ. ಇವತ್ತು ಯಾವೆಲ್ಲ ಆರೋಪಿಗಳು ವಶಕ್ಕೆ ಸಿಗ್ತಾರೋ ಕೂಡಲೇ ಅವ್ರನ್ನ ಕೋರ್ಟ್ಗೆ ಹಾಜರುಪಡಿಸಬೇಕಾಗತ್ತೆ. ಮೆಡಿಕಲ್ ಟೆಸ್ಟ್ ಆದ ಮೇಲೆ ಕೋರ್ಟ್ಗೆ ಖಾಕಿ ಹಾಜರುಪಡಿಸಲಿದೆ. ಕೋರ್ಟ್ಗೆ ಹಾಜರುಪಡಿಸಿದಾದ ನಂತರದಲ್ಲಿ ಅವರನ್ನು ಜೈಲಿಗೆ ಸ್ಥಳಾಂತರ ಮಾಡಲಾಗುತ್ತೆ. ಅಂದರೆ ಎಲ್ಲ ಒಂದು ಒಂದು ಹಂತಕ್ಕೆ ಬೇಲ್ ಸಿಕ್ಕಿತ್ತು, ಹೆಚ್ಚು ಕಡಿಮೆ ಅನೇಕ ಕೇಸ್ಗಳಲ್ಲಿ ಬೇಲ್ ಸಿಕ್ಕಿಬಿಡ್ತು ಅಂತ ಹೇಳಿದ್ರೆ ಕೂಡ ಟ್ರಯಲ್ ನಡೆಯೋಕ್ಕೆ ಹತ್ತು ವರ್ಷ ಬೇಕಾಗುತ್ತೋ ಹದಿನೈದು ವರ್ಷ ಬೇಕಾಗುತ್ತೋ ನೋಡ್ಕೊಳ್ಳೋಣ. ಇಪ್ಪತ್ತು ವರ್ಷ ಆಗುತ್ತೆ ಕೆಲವು ಕೇಸ್ಗಳು, ಇಪ್ಪತ್ತೈದು ಆಗುತ್ತೆ. ಅಷ್ಟೊತ್ತಿಗೆ ಸಾಕ್ಷಿಗಳು ಹಾಳಾಗಬಹುದು, ಸಾಕ್ಷಿಗಳ ಮೇಲೆ ಪ್ರಭಾವ ಬೀರಿರಬಹುದು, ಸಾಕ್ಷ್ಯ ನಾಶವೇ ಆಗಿರಬಹುದು, ಸಾಕ್ಷಿಗಳು ಸತ್ತೂ ಹೋಗಿರಬಹುದು. ಸಾಕ್ಷಿಗಳಿಗೆ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಾದ್ಮೇಲೆ ಕೆಲವು ಘಟನೆಗಳ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ ಅಂತ ಹೇಳಿದ್ರೆ ಕೆಲವರಿಗೆ ನೆನಪೇ ಇರಲ್ಲ. ಅದೇನೋ ಹಂಗೆ ನೋಡ್ದಂಗೆ ಆಯಿತು ಸ್ವಾಮಿ, ಗೊತ್ತಾಗಲಿಲ್ಲ ಸರಿಯಾಗಿ, ಆ ಜೀಪ್ ನೋಡ್ದೇನಪ್ಪ, ಅದು ಯಾವ ಥರ ಜೀಪ್ ಇತ್ತು ಹೇಳು ಅಂದಾಗ ಸರಿಯಾಗಿ ನೆನಪಿಲ್ಲ ಸ್ವಾಮಿ, ಬಿಳಿ ಕಲರ್ದು ಇದ್ದಂಗಿತ್ತು ಸ್ವಾಮಿ ಅಂದುಬಿಟ್ರೆ ಮುಗಿದು ಹೋಯಿತು. ಯಾವುದೋ ರೆಡ್ ಕಲರ್ ಜೀಪ್ ಇದ್ದಾಗ ಅದು ಬಿಳಿ ಅಂದರೆ ಮುಗೀತು. ಅಲ್ಲಿಗೆ ನೋಡಿದ್ರ ಸ್ವಾಮಿ ಇವನಿಗೆ ಕಲರೇ ನೆನಪಿಲ್ಲ, ಇವನು ಇವನು ಹೇಳೋ ಮಾತು ನೀವು ಹೆಂಗೆ ನಂಬ್ತೀರಿ, ಎಷ್ಟೊತ್ತಿಗೆ ಬಂದಿದ್ದಪ್ಪ ನೀನು, ಈ ಥರದ್ದೇನೋ ಒಂದು ಪ್ರಶ್ನೆಗಳು ಬಂದಾಗ ನಾನು ಬಂದಾಗ ಒಂದು ಒಂಬತ್ತುವರೆ ಹತ್ತುವರೆ ಹನ್ನೊಂದು ಆಗಿತ್ತೇನೋ ಸ್ವಾಮಿ ಅಂದರೆ ಅಲ್ಲ ಘಟನೆ ಆರು ಗಂಟೆಗೆ ನಡೆದಿದ್ರೆ ಮುಗೀತು, ಅಥವಾ ಒಂದು ಗಂಟೆ ರಾತ್ರಿ ನಡೆದಿದ್ರೆ ಮುಗೀತು. ಈ ಥರದ್ದು ಬೇರೆ ಬೇರೆ ವಿಚಾರಗಳಿರ್ತವೆ. ಹಾಗಾಗಿ ಈ ಒಂದು ವಿಚಾರದಲ್ಲಿ ಇಂಟ್ರೆಸ್ಟಿಂಗ್ ಬೆಳವಣಿಗೆ ಏನು ಅಂತ ಹೇಳಿದ್ರೆ, ಟ್ರಯಲ್ ಕೂಡ ಬೇಗ ಆಗಲೇಬೇಕು, ತುರ್ತಾಗಿ ಟ್ರಯಲ್ ನಡೀಬೇಕಿದನ್ನು ಅಂತ ಒಂದು ವಿಚಾರಣೆ ಕೂಡ ನಡೆದು ಹೋಗಿಬಿಟ್ರೆ ಬೇಲ್ ವಿಚಾರ ಒಂದು ರದ್ದು, ಬೇಲ್ ರದ್ದಾಗಿರೋದು ಆರು ತಿಂಗಳಿರಬಹುದಾ, ಎಂಟು ತಿಂಗಳಿರಬಹುದಾ, ಇವರು ಅದಕ್ಕೊಂದೇನೋ ಮನವಿ ಟ್ರೈ ಮಾಡಬಹುದೇನೋ ಇವರು, ಇಲ್ಲ ನಮಗೆ ಬೇಲ್ ಸಿಗಲೇಬೇಕು ಅಂತೇಳಿ ಇನ್ನು ವಿಸ್ತೃತ ಪೀಠಕ್ಕೆ ಇದನ್ನು ಕೊಟ್ಟುಬಿಡಿ ಹಾಗೆ ಹೀಗೆ ಮನವಿ ಮಾಡ್ಕೊಳ್ಬಹುದೇನೋ, ನಮಗೆ ಗೊತ್ತಿಲ್ಲ, ಮನವಿ ಮಾಡ್ಕೊಳ್ಬಹುದು ಅವರು. ಅಷ್ಟೊತ್ತಿಗಾಗಲೇ ಬೇಗ ತುರ್ತಾಗಿ ನೀವು ವಿಚಾರಣೆನ ಶುರು ಮಾಡಿಬಿಡಿ ಅಂತ ಹೇಳಿದ್ರೆ ಐದು ತಿಂಗಳು ಆರು ತಿಂಗಳು, ಪ್ರಜ್ವಲ್ ಕೇಸ್ ಆಯ್ತಲ್ಲ, ಆರು ತಿಂಗಳು ಎಂಟು ತಿಂಗಳು ಒಂದು ವರ್ಷವೋ ಅಷ್ಟರಲ್ಲಿ ಮುಗಿಸ್ಬಿಟ್ರೆ ಆಮೇಲೆ ಬೇಲ್ ಪ್ರಸ್ತಾಪನೆ ಬರಲ್ಲ. ಶಿಕ್ಷೆ ಆದರೆ ಶಿಕ್ಷೆ, ಶಿಕ್ಷೆ ಇಲ್ಲ ಅಂದರೆ ಶಿಕ್ಷೆ ಇಲ್ಲ ಅಷ್ಟೇ. ಎಲ್ ಎನ್ ಸ್ವಾಮಿ ಇದ್ರೆ ಡ್ರೆಸ್ಕೊಳ್ಳಿಕ್ಕೆ ಎಲ್ ಎನ್ ಸ್ವಾಮಿ ಇದೀಗ ಇಡೀ ಇಡೀ ಪ್ರೊಸೀಜರ್ ಹೇಗೆ ಎಲ್ಲ ಆಗ್ತಾ ಇದೆ, ಇದೀಗ ಯಾರೆಲ್ಲ ಸಿಕ್ಕಿದ್ದಾರೆ, ಇದೀಗ ಯಾರೆಲ್ಲ ಸಿಗಬೇಕು, ಇನ್ಯಾರಿಗೆ ವೆಯ್ಟ್ ಮಾಡಲಾಗ್ತಾ ಇದೆ, ಯಾರನ್ನಾದರೂ ಬೆನ್ನಟ್ತಕ್ಕಂಥ ಕೆಲಸ ನಡೀತಾ ಇದೆಯಾ, ಅಥವಾ ಪೊಲೀಸರ ಸಂಪರ್ಕದಲ್ಲಿದ್ದುಕೊಂಡು ಬರ್ತೀವಿ ಅಂತ ಹೇಳಿರುವವ್ರಿಗಾಗಿ ಕಾಯ್ತಾ ಇದ್ದಾರಾ ಪೊಲೀಸರು, ಹೇಗೆ ಅಂತ?
ರಮಾಕಾಂತ್, renuka swamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏಳು ಜನ ಆರೋಪಿಗಳಂದ್ರೆ ಎ ಒನ್ Pavithra gowda ಸೇರಿದಂತೆ ದರ್ಶ್ ನಟ darshan ಅವರು ಸೇರಿದಂತೆ ಏಳು ಜನರಿಗೆ ಇವತ್ತು ಬೇಲ್ ಕ್ಯಾನ್ಸಲ್ ಆಗಿರುವಂಥದ್ದು ಸುಪ್ರೀಂ ಕೋರ್ಟ್ನಿಂದ ಆದೇಶ ಕೂಡ ಬಂದಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು ಅಟ್ ಎನಿ ಯಾವ ಸಮಯದಲ್ಲಾದರೂ ಕೂಡ ಕೋರ್ಟ್ಗೆ ಹಾಜರಾಗಬೇಕು, ತತ್ಕ್ಷಣ ಅವರನ್ನ ಬಂಧಿಸಿ ಎಂಬ ಆದೇಶವನ್ನು ಸುಪ್ರೀಂ ಕೋರ್ಟ್ ಈಗಾಗಲೇ ಕೊಟ್ಟಿರುವಂಥದ್ದು. ಹಾಗಾಗಿ ಈಗಾಗಲೇ ಪವಿತ್ ಎ ಒನ್ ಆರೋಪಿಯಾದಂಥ ಪವಿತ್ರ ಅವರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಇನ್ನು ಜೊತೆಗೆ ಚಿತ್ರದುರ್ಗದಲ್ಲಿ ಕೂಡ ಇಬ್ಬರು ಆರೋಪಿಗಳನ್ನ ವಶಕ್ಕೆ ಪಡ್ಕೊಂಡಿರುವಂಥದ್ದು. ಅದಾದ ಬಳಿಕ ಆರೋಪಿ ಪ್ರದೋಷ್ ಹಾಗೂ darshan ಕಾರು ಚಾಲಕ ಲಕ್ಷ್ಮಣನ್ನ ಪೊಲೀಸರು ಈಗಾಗಲೇ ವಶಕ್ಕೆ ಪಡೆದುಕೊಳ್ತಿರುವಂಥದ್ದು. ಎ ಟು ಆರೋಪಿಯಾಗಿರುವಂತಹ darshan ಅವರು ಚಾಮರಾಜನಗರದಿಂದ ಮೈಸೂರಿನತ್ತ ಪ್ರಯಾಣ ಮಾಡ್ತಾ ಇದ್ದಾರೆ ಎಂಬ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇರುವಂಥದ್ದು. ಈಗಾಗಲೇ ಮೂರು ತಂಡಗಳನ್ನ ಮಾಡಿ ಪೊಲೀಸರು darshanನ ಬಂಧನಕ್ಕೆ, darshanನ ವಶಕ್ಕೆ ಪಡೆಯೋದಕ್ಕೆ ಈಗಾಗಲೇ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಬೆಳಗ್ಗೆ ತಮಿಳುನಾಡಿಗೆ ಹೋಗಿರುವ ಮಾಹಿತಿಗಳನ್ನು ಕೂಡ ಪೊಲೀಸರು ಈಗ ಕಲೆ ಹಾಕ್ತಾ ಇರುವಂಥದ್ದು. ಅಂದ್ರೆ ಅಲ್ಲಿ ಟೋಲ್ ಗೇಟ್ ಮೂಲಕ ಪಾಸ್ ಆಗಿರುವಂಥದ್ದು, ತಮ್ಮ ವಾಹನದಲ್ಲಿ ಪಾಸ್ ಆಗಿರುವಂಥದ್ದು ಮತ್ತು ಎಲ್ಲಿಗೆ ಹೋಗಿದ್ರು ಎಂಬ ಮಾಹಿತಿಯನ್ನ ಈಗಾಗಲೇ ಪೊಲೀಸರು ಕಲೆ ಹಾಕ್ತಾ ಇರೋದು. ಜೊತೆಗೆ ಅಲ್ಲಿ ಈಗಾಗಲೇ ಅವರಿಗೆ ಸಂಬಂಧಪಟ್ಟಂತೆ ಎಲ್ಲೆಲ್ಲಿ ಹೋಗ್ತಾ ಇದ್ದಾರೆ ಎಂಬ ಸಂಪೂರ್ಣ ಮಾಹಿತಿಯನ್ನ ಪೊಲೀಸರು ಕಲೆ ಹಾಕಿ ಮೈಸೂರಿನ ಕಡೆ ಬರ್ತಾ ಇದ್ದಾರೆ ಎಂಬ ಮಾಹಿತಿಯನ್ನು ಕೂಡ ಕಲೆ ಹಾಕಿರೋದಂಥದ್ದು. ಹಾಗಾಗಿ ಅಲ್ಲಿ ಈಗಾಗಲೇ ಪೊಲೀಸ್ ಸಿಬ್ಬಂದಿಗಳನ್ನು ಕೂಡ ನಿಯೋಜಿಸಲಾಗಿದೆ. ಬಂದ ತಕ್ಷಣ ಅಂದ್ರೆ darshan ಅಲ್ಲಿನ ತಮಿಳುನಾಡು ಚಾಮರಾಜನಗರವಾಗಿ ಪ್ರಯಾಣ ಮಾಡ್ತಿರುವಂಥ ಮಾಹಿತಿಯನ್ನ ಆಧರಿಸಿ ಮೈಸೂರಿಗೆ ಬಂದ ತಕ್ಷಣ ಅಥವಾ ಅಲ್ಲಿ ಏನು ಆ ಬಾರ್ಡರ್ನಲ್ಲಿ ಏನಾದ್ರು ಎಂಟ್ರಿ ಆಗಿದ ಬಳಿಕ ಪೊಲೀಸರು ಅವರನ್ನ ವಶಪಡಿ ವಶಕ್ಕೆ ತೆಗೆದುಕೊಳ್ಳೋದಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಜೊತೆಗೆ ಇವತ್ತು darshan ಆಪ್ತ ವಲಯದಿಂದಲೂ ಕೂಡ ಸುಮಾರು ನಾಲ್ಕು ಮೂವತ್ತಕ್ಕೆ ನಾನು ಸರೆಂಡರ್ ಆಗ್ತಾ ಇದ್ದೀನಿ, ನಾನು ತಮಿಳುನಾಡಿಗೆ ಬಂದಿದ್ದೆ ಎಂಬ ಮಾಹಿತಿಗಳನ್ನು ಕೂಡ ಪೊಲೀಸ್ ಅಧಿಕಾರಿಗಳಿಗೆ ರವಾನಿಸಿದ್ದಾರೆ ಎಂಬ ಮಾಹಿತಿ ಕೂಡ ಲಭ್ಯ ಆಗಿರುವಂಥದ್ದು. ನಾಲ್ಕು ಮೂವತ್ತಕ್ಕೆ darshan ಹಾಜರಾಗ್ತಾರೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗ್ತಾ ಇರುವಂಥದ್ದು. ಪ್ರಮುಖವಾಗಿ ಐವತ್ತೇಳನೇ ಸಿಟಿ ಸಿವಿಲ್ ಕೋರ್ಟ್ಗೆ darshanನ ಪೊಲೀಸರು ಹಾಜರುಪಡಿಸ್ತಾರೆ. ಇಲ್ಲಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ ಬಳಿಕ ಅವರನ್ನ ವೈದ್ಯಕೀಯ ಚಿಕಿತ್ಸೆಯ ಮಾಡಿಸಿ, ಅಂದ್ರೆ ಆ ಸಂಬಂಧಪಟ್ಟಂತ ಆರೋಪಿಗಳು ಏಳು ಜನ ಆರೋಪಿಗಳು ಏನಿದ್ದಾರೆ ಆ ಆರೋಪಿಗಳನ್ನ ವೈದ್ಯಕೀಯ ತಪಾಸಣೆ ಬಳಿಕ ಮತ್ತೆ ಪರಪ್ಪನ ಅಗ್ರಹಾರಕ್ಕೆ ಕಳಿಸಲಿದ್ದ ಕಳಿಸೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಈಗ ಪೊಲೀಸರು ಮಾಡ್ಕೊಂಡಿರುವಂತದ್ದು. ರಮಾಕಾಂತ್.
Thank you Swami. ನಟ darshan ಈಗ ಇರೋದೆಲ್ಲಿ? ಇದರ ಬಗ್ಗೆ ಚಲನವಲನವನ್ನು ಪತ್ತೆ ಹಚ್ತಾ ಇದ್ದಾರೆ. ಟಿವಿ ಫೈವ್ ಕನ್ನಡದ ಬಳಿ ಇದೆ ಎಕ್ಸ್ಕ್ಲೂಸಿವ್ ಮಾಹಿತಿ ಇದೆ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಚಾಮರಾಜನಗರದ ಗಡಿ ಪುಣಜನೂರಿನಲ್ಲಿ ಜೀಪ ಪತ್ತೆಯಾಗಿದೆ darshanದು. darshan ಸದ್ಯಕ್ಕಿರೋದು ಚಾಮರಾಜನಗರದ ಗಡಿ ಭಾಗ ಇದೆಯಲ್ಲ ಪುಣಜನೂರು ಅಂತ ಹೇಳಿ, ಅಲ್ಲಿ darshan ಇರೋದು ಅವರ ಜೀಪಲ್ಲಿ ಸಿಕ್ಕಿದೆ. ಚೆಕ್ ಪೋಸ್ಟನ್ನು ದಾಟ್ಕೊಂಡು ತಮಿಳುನಾಡು ಕಡೆಯಲ್ಲಿ ಈ ಜೀಪ್ ಹೋಗ್ತಾ ಇದೆ ಅಂತ ಮಾಹಿತಿ ಸಿಕ್ಕಿದೆ ನಮಗೆ. ತಮಿಳುನಾಡು ಕಡೆ ಈ ಜೀಪ್ ಹೋಗ್ತಾ ಇದೆ ಅಂತ ಮಾಹಿತಿ ಇದೆ. ಆದರೆ darshan ಇವತ್ತೇ ಸಿಗ್ತಾರಾ ಸಿಗಲ್ವಾ? ಸಿಕ್ಕರೆ ಸರಿ, ಬಂದರೆ ಸರಿ, ಬರದೇ ಇದ್ದರೆ ಚೇಸ್ ಮಾಡ್ತಾರೆ. ಇನ್ನೇನು ಇನ್ನೇನು ಬೆ ಪೊಲೀಸರಿಗೆ ಇನ್ನೇನು ದಾರಿ ಇರಲ್ಲ, ಅದರ ಡ್ಯೂಟಿ ಕೂಡ ಅದೇನೆ. ಪೊಲೀಸರ ಆದ್ಯ ಕರ್ತವ್ಯ ಇದು. ಸುಪ್ರೀಂ ಕೋರ್ಟಿಂದ ಒಂದು ಬೇಲ್ ಆದೇಶ ರದ್ದಾಯಿತು ಅಂತ ಹೇಳಿದ್ರೆ ಹೋಗಬೇಕು, ಕರ್ಕೊಬರ್ಬೇಕು, ಕೂರಿಸ್ಕೋಬೇಕಾಗತ್ತೆ. ಆ ನಂತರದಲ್ಲಿ ಮೆಡಿಕಲ್ ಟೆಸ್ಟ್ ಮಾಡ್ತಾರೆ. ಮೆಡಿಕಲ್ ಟೆಸ್ಟ್ ಮಾಡಿದ್ಮೇಲೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ತಾರೆ. ಹಾಜರುಪಡಿಸಾದ್ಮೇಲೆ ಯಾವ್ಯಾವ ಜೈಲುಗಳು ಅವ್ರಿಗೆ ಅಲರ್ಟ್ ಆಗುತ್ತೋ ಆ ಜೈಲುಗಳಿಗೆ ಅವ್ರು ಹೋಗಬೇಕಾಗತ್ತೆ. ಅಷ್ಟೊಂದು ಪೊಲೀಸರ ಡ್ಯೂಟಿನೇ ಅಷ್ಟು ಇವತ್ತಿನ ಮಟ್ಟಿಗೆ. ಇದೀಗ ಈ ಚೆಕ್ ಪೋಸ್ಟನ್ನು ದಾಟ್ಕೊಂಡು ತಮಿಳುನಾಡು ಕಡೆಗೆ ಜೀಪ್ ಹೋಗ್ತಾ ಇದೆ ಅಂತ ಹೇಳಿ darshan ಅಲ್ಲಿ ಇದ್ದಾರಾ ಇಲ್ವಾ, ಅವರ ಜೀಪ್ ಮಾತ್ರ ಹೋಗ್ತಾ ಇದೆಯಾ, ಬೇರೆ ಸಂಗಡಿಗರು ಯಾರಾದರೂ ಇದ್ದೀರಾ, ಅಥವಾ darshan ಬೇರೆ ರೀತಿಯಲ್ಲಿ ಈ ಕಡೆ ಏನಾದರೂ ಬರ್ತಾ ಇದ್ದಾರಾ, ಇದನ್ನು ನಾವು ವೆಯ್ಟ್ ಮಾಡೋಣ. ಇದನ್ನು ವೆಯ್ಟ್ ಮಾಡಬೇಕಾಗತ್ತೆ ಈ ಒಂದು ವಿಚಾರದಲ್ಲಿ. ತಮಿಳುನಾಡು ಕಡೆ ಅಂತೂ ಅವರ ಜೀಪ್ ಹೋಗಿರೋದ್ರ ಬಗ್ಗೆ ಮಾಹಿತಿ ಇದೆ ಪೊಲೀಸರಿಗೆ.